ಈ ಒಂದು ಗ್ರಾಮಾಂತರ Volleyball ಟೂರ್ನಿಯ ಪ್ರಥಮ ಬಹುಮಾನವನ್ನ ಶ್ರೀಮತಿ ವಸಂತ್ ಆನಂದ್ ಕುಮಾರ್ ಅವರು ಹದಿನೈದು ಸಾವಿರ ರುಗಳನ್ನ ಪ್ರಥಮ ಬಹುಮಾನವಾಗಿ ನೀಡಿರ್ತಾರೆ. ಅದೇ ರೀತಿ ದ್ವಿತೀಯ ಬಹುಮಾನ ಹತ್ತು ಸಾವಿರ ರುಗಳನ್ನ ಅನಿಲ್ ಕುಮಾರ್ ಹಾಗೂ ನಮ್ಮ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಸಂತೋಷ್ ಅಲಿಯಾಸ್ ಬಾಬು ರಾವ್ ನೀಡಿರ್ತಾರೆ. ಅದೇ ರೀತಿ ತೃತೀಯ ಬಹುಮಾನವನ್ನ ಧ್ರುವ ಚಾರಿಟಬಲ್ ಟ್ರಸ್ಟ್ ನವರು ಬಹುಮಾನ ಐದು ಸಾವಿರ ರುಗಳನ್ನ ನೀಡಿರ್ತಾರೆ. ಅದೇ ರೀತಿ ಊಟದ ವ್ಯವಸ್ಥೆಯನ್ನ ಗುರುರಾಜ್ ವಿ ಎಸ್ ವಿಜಲಾಪುರ ಗ್ರಾಮದ ಎ ಟೀಮ್ ನ ಕ್ಯಾಪ್ಟನ್ ಆಗಿರ್ತಕ್ಕಂಥ ಗುರುರಾಜ್ ನೀಡಿರ್ತಾರೆ. ಕ್ರೀಡಾ ಸಾಮಗ್ರಿಗಳನ್ನ ನಾರಾಯಣ ಸ್ವಾಮಿ ಎಂ ರವರು ನೀಡಿರ್ತಾರೆ. ಟ್ರೋಫಿ ಕೊಡುಗೆ ಎಚ್ ನಾಗೇಶ್ ವಕೀಲರಾದ ವಕೀಲರು ನೀಡಿರ್ತಾರೆ. ಸಮವಸ್ತ್ರ ಕೊಡುಗೆ ಬಾಬು ಬಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಅಸ್ಲಿ ಹತ್ಕುಂಟೆ ಅವರು ನೀಡಿರ್ತಾರೆ. ಶಾಮಿಯಾನ ಮುನ್ರಾಜು ಆರ್ ವಕೀಲರಾಗಿರ್ತಕ್ಕಂಥ ಮುನ್ರಾಜುರವರು ನೀಡಿರ್ತಾರೆ. ಈ ಒಂದು ಕಾರ್ಯಕ್ರಮ ವ್ಯವಸ್ಥಾಪಕ ವ್ಯವಸ್ಥಾಪನೆಯನ್ನ ಚರಣ್ ರವರು ಅಚ್ಚುಕಟ್ಟಾಗಿ ನೀಡಿರ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಈ ಒಂದು Volleyball ಟೂರ್ನಿಗೆ ನಮ್ಮ ಹರೀಶ್ ರವರು Mulbagal ತಾಲೂಕು ಯಾದವ ಸಂಘದ ಉಪಾಧ್ಯಕ್ಷರು ಹಾಗೂ ಗಲ್ಲ ಬಲ್ಲ ಗ್ರಾಮ ಪಂಚಾಯತಿಯ ಮುಖಂಡರಾಗಿರ್ತಕ್ಕಂಥ ಹರೀಶ್ ರವರು ಕೂಡ ತಮ್ಮದೇ ಸಹಾಯವನ್ನು ನೀಡಿ ಈ ಒಂದು ಟೂರ್ನಿ ಇಷ್ಟು ಅಚ್ಚುಕಟ್ಟಾಗಿ ನಡಿಲಿಕ್ಕೆ ಅವರು ಒಬ್ರು ಕಾರಣರಾಗಿರ್ತಾರೆ ಅಂತೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ವೇದಿಕೆಯ ಮೇಲೆ ಅಲಂಕರಿಸುತ್ತಾ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ದಿನ ವಿಜಲಾಪುರದಲ್ಲಿ ವಿ ಎಸ್ ನಟರಾಜ್ ಅವರು ನಮ್ಮೂರಿಗೆ ದಾನಕರ್ತರು, ನೀರು ಕೊಟ್ಟವರು ಮತ್ತೆ ಕರೆಂಟ್ ಕೊಟ್ಟವರು. ಇದಕ್ಕೆ ಮುಂಚೆ ನಮ್ಮ ಊರಿಗೆ ಕರೆಂಟ್ ಇರಲಿಲ್ಲ, ಕುಡಿಯೋದಕ್ಕೆ ನೀರು ತುಂಬಾ ಕಷ್ಟ ಆಯಿತು. ಸ್ವಂತ ಖರ್ಚಿನಿಂದ ಕರೆಂಟು ಮತ್ತೆ ಬೋರ್ವೆಲ್ ಹಾಕ್ಸಿ ಡ್ಯಾನಿಡ ಕಡೆಯಿಂದ ಒಂದು ಟ್ಯಾಂಕ್ ಕೊಡಿಸಿ ಸ್ವಂತ ಜಾಗದಲ್ಲಿ ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಅಂಥವರು ಜ್ಞಾಪಕಾರ್ಥದಿಂದ ಈ ಒಂದು Volleyball Tournament ಅನ್ನು ನಾವು ಆಯೋಜಿಸಿದ್ದೀವಿ. ಈ ಒಂದು ಇದಕ್ಕೆ ನಮ್ಮ ಎಲ್ಲ ಕ್ರೀಡಾಪಟುಗಳು ಬಲ್ಲಾ ಪಂಚಾಯತಿ ಎಲ್ಲ ಹಳ್ಳಿ ಹಳ್ಳಿಯಿಂದ ಬಂದು ಇದು ಮಾಡಿದ್ದಾರೆ, ಭಾಗ ಭಾಗವಹಿಸಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಗೆ ಬಹಳ ಸಂತೋಷವಾಯಿತು ಧ್ರುವ ಟಾಬಟ್ ಟ್ರಸ್ಟ್ ಅವ್ರು ಬಂದಾಗ.
ಎಲ್ಲರಿಗೂ ಮಹಾ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲ ಗ್ರಾಮಸ್ಥರಿಗೂ, ನಮ್ಮ ವಿಜಲಾಪುರ ಗ್ರಾಮವ್ರಿಗೂ ಮತ್ತೆ ಪಕ್ಕ ಅಕ್ಕಪಕ್ಕ ಊರ ಊರಿನ ಎಲ್ಲಾ ಗ್ರಾಮದವ್ರಿಗೂ ಸಹ ನಾನು ಇವತ್ತು ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಇವತ್ತು ಆಸೀನರಾದಂತಹ ನಮ್ಮ ವಸಂತಮ್ಮ ಆನಂದ್ ಅವರು ಮತ್ತು ಹತ್ತಿಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಬಾಬು ಅವರು ಹಾಗೂ ವಿಜಲಾಪುರ ಗ್ರಾಮದ ವಕೀಲರಾದಂತಹ ನಾಗೇಶ್ ಅವರು ಮತ್ತು ಮುನ್ರಾಜ್ ಅವರು, ಗಂಜಿಗುಂಟೆ ಅನಿಲ್ ಅವರು, ಎಲ್ಲರಿಗೂ ಸಹ ನಾನು ಇವತ್ತು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಆಟ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಯಾರು ಅದ್ರ ಬಗ್ಗೆ ಪ್ರೋತ್ಸಾಹ ಕೊಡಲ್ಲ. ಮಕ್ಕಳು ಸಹ ಇವತ್ತು ಮೊಬೈಲು, ಟಿವಿಗಳು ಅವು ಇವು ಆ ಹುಚ್ಚಿ ಇಟ್ಕೊಂಡು ಆಟದ ಕಡೆ ಯಾರು ಗಮನ ಕೊಡ್ತಾ ಇಲ್ಲ. ಇವತ್ತು ಈ ತರ Tournament ಆಡಿ ಮಕ್ಕಳನ್ನ ಪ್ರೋತ್ಸಾಹಿಸ್ತಾ ಇರೋದು ನಮ್ಗೆಲ್ಲ ಖುಷಿ ಆಗ್ತಾ ಇದೆ. ಹಂಗಾಗಿ ನಮ್ ಸಹಕಾರ ಯಾವತ್ತೂ ಇರುತ್ತೆ. ಈ ತರ ಬೇರೆ ಏನಾದ್ರು ಪ್ರೋಗ್ರಾಮ್ಗಳಿದ್ರೆ ಮಾಡ್ಬೋದು ಅಂತ ನಾನು ಇವತ್ತು ನಿಮ್ಮಲ್ಲಿ ಕೋರ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ ಮಾತೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ವಸಂತಮ್ಮ ಆನಂದ್ ಕುಮಾರ್ ಅವರಿಂದ ದಯವಿಟ್ಟು ಪ್ರಥಮ ಬಹುಮಾನ ನಮ್ಮ ಗುರು ಮತ್ತು ಅವರ ತಂಡ ಬಂದು ಸ್ವೀಕರಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಚಿನ್ನಪ್ಪಯ್ಯ, ಪ್ರಸನ್ನ, ದಿನೇಶ್, ನಂದೀಶ್ ಅಲಿಯಾಸ್ ಗುಲಿ. ದ್ವಿತೀಯ ಬಹುಮಾನ ಬಾಬು ಮತ್ತು ಅನಿಲ್ ರವರು ವಿತರಣೆ ಮಾಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ದ್ವಿತೀಯ ಬಹುಮಾನ ಆಕರ್ಷಕ ಟ್ರೋಫಿ ಮತ್ತು ಹತ್ತು ಸಾವಿರ ರೂಗಳನ್ನ ಗಂಜಿಗುಂಟೆ ತಂಡ ದ್ವಿತೀಯ ಬಹುಮಾನವನ್ನ ಪಡೆದುಕೊಂಡಿದೆ. ಆಕರ್ಷಕ ಟ್ರೋಫಿ ಮತ್ತು ಐದು ಸಾವಿರ ರೂಗಳನ್ನ ಅಸಲಿ ಹತ್ತುಕುಂಟೆ ತಂಡ ಗೆದ್ದು ತೃತೀಯ ಬಹುಮಾನ
ಇದೆ ನಮ್ಮ ಅವರಿಂದ.
ಮನವಿ ಮಾಡ್ತಾ ಇದ್ದೀವಿ. ಆನಂದ್ ರವರಿಂದ ಸನ್ಮಾನ ನಮ್ಮ ಚರಣ್ ರವರಿಗೆ. ಆ ಹೂವಿನ ಹಾರ ಮತ್ತು ಶಾಲುವನ್ನು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿ.
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಾಡಿದ್ದೀವಿ. ಮುಂದಿನ ವರ್ಷ ಅಟ್ಲೀಸ್ಟ್ ಹೋಬಳಿ ಮಟ್ಟ ಒಂದು ನಾಲ್ಕು ಪಂಚಾಯಿತಿಗಳು ಸೇರಿ ಹೋಬಳಿ ಮಟ್ಟದ ಟೂರ್ನಿಯನ್ನು ಆಯೋಜನೆ ಮಾಡೋಣ ಅಂತೇಳಿ ಈ ಮೂಲಕ ತಿಳಿಸುತ್ತಾ, ಮುಂದಿನ ಕ್ರೀಡೆಗೆ ಇನ್ನು ನನ್ನ ಕೈಯಿಂದ ಸಹಾಯ ಬೇಕಾದ್ರೆ ಇನ್ನೂ ಹೆಚ್ಚಿನದಾಗಿ ನಾನು ಕೊಟ್ಟು ಇಲ್ಲಿರೋ ಎಲ್ಲ ಗಣ್ಯರಿಂದ ಕೂಡ ಸಹಾಯವನ್ನು ತಗೊಂಡು, ಗ್ರಾಮಸ್ಥರ ಸಹಾಯವನ್ನು ತಗೊಂಡು ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳಿ ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.